ಹಾಯ್, ಇದು ನಾನು ಸಮ್ಮು ಓದಿಲ್ಲ, ಬ್ಯಾಕ್ಗ್ರೌಂಡಲ್ಲಿ ಏನಿದೆ ಫಸ್ಟ್ ಟೈಮ್ ನಾನು ಓದ್ತಾ ಇರೋದು ಕೂಡ. ಒಂದು ಇನ್ಪುಟ್ ಕೊಟ್ಟಿದ್ದಾನೆ, S one is equal to A A C D B. Okay, S two ಬಂದ್ಬಿಟ್ಟು G A F D, output ಬಂದು C B G F C B ಏನು ಗೊತ್ತಿಲ್ಲ. ಓಕೆ ನೋಡೋಣ. The common character of S one and S two are A and D. ಹೌದು, ಎ ಇದೆ ಮತ್ತು ಡಿ ಇದೆ. The uncommon character are C B G F. Okay, thus modify the string with uncommon character. Uncommon characters concatenated is C B G F. Forget. So ಇಲ್ಲೇನು ಅಂದ್ರೆ ಅವೆರಡರಲ್ಲಿ ಏನು ಅಂದರೆ ಯಾವ್ದು ಇರಲ್ಲ ಅಂತ ಕಂಡುಹಿಡಿಯಕ್ಕೆ ಹೇಳಿದ್ದಾರೆ, ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ. ಸೊ ನೋಡೋಣ ಹಿಂಗೆ ಅಂದರೆ ಒಂದು ಫಂಕ್ಷನ್ ಬರಿತೀನಿ, ಅನ್ಕಾಮನ್. ಇದನ್ನು ನಾನು ಫಂಕ್ಷನಿಂದನೇ ತಗೊತೀನಿ ಅಂದರೆ S one comma S two, ನಿಮಗೆ ಗೊತ್ತಿರುತ್ತೆ ಫಂಕ್ಷನ್. ನಾನು ಮತ್ತೆ ಇದನ್ನು ಎಕ್ಸ್ಪ್ಲನೇಷನ್ ಮಾಡೋಕ್ಕೆ ಹೋಗಲ್ಲ ಹೆಂಗೆ ಫಂಕ್ಷನ್ ಕಾಲ್ ಆಗುತ್ತೆ ಅಂತ. ಸೊ ಇಲ್ಲಿ ಕಾಮನ್ನು ಮತ್ತು ಅನ್ಕಾಮನ್ ಅಂತ ಹೇಳಿದ್ದಾನೆ, ಅಂದರೆ ಯುನಿಕ್ ಎಲಿಮೆಂಟ್ ಅಂತಲೇ ಗೊತ್ತಾಗುತ್ತೆ. ಇಲ್ಲಿ ಸೆಟ್ ಮಾಡ್ತಾ ಇದ್ದೀನಿ ನಾನು, set of S one, sorry set of set two is equals to set of S two. Okay, next set of S one, set of S two ಮಾಡಿದೆ. ಒಂದು ರಿಸಲ್ಟ್ ಅನ್ನೋ ಲಿಸ್ಟನ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ ನಾನು. ಫೈನ್. ನೆಕ್ಸ್ಟ್ ಏನು ಮಾಡ್ತೀರಾ, ಈಗ ಟ್ರಾವೆರ್ಸ್ ಮಾಡಬೇಕು ಪ್ರತಿ ಒಂದು ಲಿಸ್ಟಿಗೂ. ನಾನು ಎರಡು ಸೆಟ್ ಕ್ರಿಯೇಟ್ ಮಾಡಿದ್ದೀನಿ ಲಿಸ್ಟು ಅಂದರೆ, ಸೊ ಅದು ಪ್ರತಿಯೊಂದು ಲಿಸ್ಟಿಗೂ ಟ್ರಾವೆರ್ಸ್ ಮಾಡಬೇಕಾಗುತ್ತೆ. For C H character in S one ಆಯಿತು ಅಂದರೆ ಏನು ಮಾಡ್ತೀಯಾ, ಸೇಮ್ ಒಂಥರ ನಿನ್ನೆ ಮಾಡಿದ ಕಂಡೀಷನ್ ಥರನೇ C H not in, in ಅಲ್ಲ not in set two. ಏನಕ್ಕೆ ಸೆಟ್ ಟು? ನಾನು ಸೆಟ್ ಒನ್ ಮತ್ತು ಸೆಟ್ ಟೂನ ಕಂಪೇರ್ ಮಾಡ್ತಾ ಇರೋದು, ಅದಕ್ಕೋಸ್ಕರ set two, set two result dot append. ಯಾವುದಕ್ಕೆ ಯಾವುದಕ್ಕೆ ಅಪೆಂಡ್ ಮಾಡ್ತಾ ಇದ್ದೀನಿ, ಯಾವುದನ್ನ ಸಿ ಎಚ್ನ ರಿಸಲ್ಟಿಗೆ ಅಪೆಂಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ನಾನು ಸೆಟ್ ಒನ್ನಲ್ಲಿ ಟ್ರಾವೆರ್ಸ್ ಮಾಡಿ ಅದರಲ್ಲಿ ಇದೆಯಾ ಕಾಲಮು ಅಂತ ನೋಡ್ಕೊಂಡು ಸೆಟ್ ಟೂಗೆ ಹಾಕ್ತಾ ಇರೋದು. ಸೊ that ಇಲ್ಲಿ ಬಂದ್ಬಿಟ್ಟು ಎಸ್ ಟು ಆಗುತ್ತೆ, ಇಲ್ಲಿ ಬಂದ್ಬಿಟ್ಟು ಎಸ್ ಒನ್ ಆಗುತ್ತೆ. ಹ್ಞೂ ಅಲ್ಲಿ ಬಂದ್ಬಿಟ್ಟು ಎಸ್ ಟು ಆಗುತ್ತೆ, ಅಲ್ಲಿ ಬಂದ್ಬಿಟ್ಟು ಎಸ್ ಒನ್ ಆಗುತ್ತೆ. ನೆಕ್ಸ್ಟ್ ಏನು, this the crucial. ನಿಮಗೆ ನೆನಪಿರ್ಬೋದು, ಸೆಕೆಂಡ್ ಸಮ್ಮಲ್ಲಿ ನಾನೊಂದು ಕಂಡೀಷನ್ ಯೂಸ್ ಮಾಡಿದ್ದೆ, ಜಾಯಿನ್ ಕಂಡೀಷನ್. ಸೊ ಅದು ಕಂಡೀಷನ್ನ ನಾನು ಯೂಸ್ ಮಾಡ್ತೀನಿ ಇಲ್ಲಿ. ಏನಿದು, ರಿಟರ್ನ್ ಮಾಡ್ತಾ ಇದ್ದೀನಿ. ರಿಟರ್ನ್ ಯಾವುದನ್ನ ಇಲ್ಲಿ ಆಟೋ ಕ್ಯಾಪಿಟಲ್ ಆಗುತ್ತೆ, ಸಡನ್ನಾಗಿ ನೀವು ಅದನ್ನು ಕನ್ಫ್ಯೂಷನ್ ಮಾಡ್ಕೋಬೇಡಿ, ಇದೇನಪ್ಪ ನಾನು ಆಟೋ ಕ್ಯಾಪಿಟಲ್ ಬರೀತಾ ಇದ್ದಾನೆ ಅಂತ ತಲೆ ಕೆಡಿಸ್ಕೊಬೇಡಿ. ಅದಕ್ಕೆ ರಿಸಲ್ಟ್ ಹ್ಞೂ ರಿಸಲ್ಟ್ ಅಂದರೆ ಈಗ ನಾನು ಅಪೆಂಡ್ ಮಾಡಾದ್ಮೇಲೆ ಜಾಯಿನ್ ಮಾಡ್ತಾ ಇದ್ದೀನಿ ರಿಸಲ್ಟ್ನ. ಒನ್ ಸೆಕೆಂಡ್, ಸಿಂಪಲ್ ಆಗಿ ಹೇಳಬೇಕು ಅಂದರೆ ಕ್ವಶನ್ ಬಂದ್ಬಿಟ್ಟು ಎಸ್ ಒನ್ ಎಸ್ ಟು ಅಂತ ಕೊಟ್ಟಿದ್ದಾನೆ. ಇವ್ನು ಕೇಳಿರೋದು ಅನ್ಕಾಮನ್, ಯಾವುದು ಇಲ್ಲದೆ ಇರೋದನ್ನ ಬರೆಯಪ್ಪ ಅಂತ ಹೇಳಿದ್ದಾನೆ. ಫಸ್ಟ್ ಯಾವುದು ಇಲ್ಲದೆ ಇರೋದನ್ನ ಯುನಿಕ್ ಕಾಲಮ್ನ ಬರ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಸೆಟ್ ಮಾಡ್ತಾ ಇದ್ದೀನಿ, ಮತ್ತೊಂದು ಲಿಸ್ಟ್ನ ಡಿಕ್ಲೇರ್ ಮಾಡಿದ್ದೀನಿ ರಿಸಲ್ಟ್ ಅಂತ. ಓಕೆ, ಈಗ ಫಸ್ಟ್ ಸೆಟ್ಟಲ್ಲಿ ಟ್ರಾವರ್ಸ್ ಮಾಡ್ತಾ ಇದ್ದೀನಿ. ಎಸ್ ಒನ್ ಸಾರಿ ಸ್ಟ್ರಿಂಗಲ್ಲಿ ಫಸ್ಟ್ ಸ್ಟ್ರಿಂಗಲ್ಲಿ ಟ್ರಾವರ್ಸ್ ಮಾಡ್ತಾ ಇದ್ದೀನಿ ಒಂದೊಂದೇ ಕ್ಯಾರೆಕ್ಟರ್. If C H ಅಂದರೆ ಫಸ್ಟು ಏನಾದರೂ ಸೆಟ್ ಟೂ ಅಲ್ಲಿ ಇದೆಯಾ ಅಂದರೆ ಯಾವುದು ಎಷ್ಟು ಎ ಅನ್ನೋದು ಸೆಟ್ ಟೂ ಅಲ್ಲಿ ಇದೆಯಾ ಅಂತ ನೋಡ್ತಾರೆ. ಇಲ್ವಾ ಆ್ಯಡ್ ಮಾಡು, ಇದ್ರೆ ಎಕ್ಸಿಟ್ ಆಗು, ಇಲ್ವಾ ಆ್ಯಡ್ ಮಾಡು, ಇದ್ರೆ ಎಕ್ಸಿಟ್ ಆಗು, ಇಲ್ವಾ ಆ್ಯಡ್ ಮಾಡು, ಇದ್ರೆ ಎಕ್ಸಿಟ್ ಆಗು. ಅದಾದ ಮೇಲೆ ಅಪೆಂಡ್ ಮಾಡ್ತಾ ಇದ್ದಾನೆ ಸೆಟ್ ಒನ್ ಮತ್ತು ಸೆಟ್ ಟೂ ಅಲ್ಲಿ ನಮಗೆ ಯಾವ್ಯಾವ್ದು ಅನ್ಕಾಮನ್ ಇರುತ್ತಾ ಸಿಗುತ್ತೆ. ಸೊ ಆಮೇಲೆ ಸಿಂಪಲಾಗಿ ಜಾಯಿನ್ ಮಾಡುತ್ತೆ. ಇನ್ ಕೇಸ್ ಅವನೇನಾದ್ರು ಕಾಮನ್ ಏನಾರು ಕೊಟ್ಟಿತ್ತು ಅಂದರೆ ಇಲ್ಲಿ not in ಅಂತ ಆಗ್ತಾ ಇರಲಿಲ್ಲ, ಇನ್ ಅಂತ ಆಗ್ತಾ ಇತ್ತು. I hope ಅರ್ಥ ಆಯಿತು ಅಂತ ಕಾಣುತ್ತೆ. ಸೊ ಇದನ್ನ ಜೆ ಪಿ ಮಾರ್ಗನ್ ಚೇಸಲ್ಲಿ ಕೇಳಿದ್ದ ಇದು ನಾನು. ಬಾಯ್.